ಸಿದ್ಧಗಂಗಾ ಕ್ಷೇತ್ರದ ಪೂಜ್ಯ ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮಿಗಳವರ 5ನೆಯ ಪುಣ್ಯ ಸಂಸ್ಮರಣೋತ್ಸವ ನಾಳೆ ಇಲ್ಲಿ ಶ್ರದ್ಧಾಭಕ್ತಿಗಳಿಂದ ನಡೀತಾ ಇದೆ. ಪೂಜ್ಯ ಶಿವಕುಮಾರ್ ಮಹಾಸ್ವಾಮಿಗಳವರು ತ್ರಿವಿಧ ದಾಸೋಹಿಗಳಾಗಿ, ವೈರಾಗ್ಯ ಮೂರ್ತಿಗಳಾಗಿ ಒಂದು ಕಾವಿ ಲಾಂಛನಕ್ಕೆ ಒಂದು ಹೊಸ ಆಯಾಮವನ್ನು ನೀಡಿದಂಥವರು. 111 ವರ್ಷಗಳ ಸುದೀರ್ಘ ಬದುಕಿನಲ್ಲಿ ತಮ್ಮ ಇಡೀ ಬದುಕನ್ನು ಧಾರ್ಮಿಕ ಆಚರಣೆ, ಸಾಮಾಜಿಕ ಸೇವೆಗೆ ಮುಡಿಪಾಗಿಟ್ಟಂಥವರು. ಒಂದು ನಾಣ್ಯದ ಎರಡು ಮುಖಗಳ ಹಾಗೆ ಅವೆರಡನ್ನೂ ಸಮಾನವಾಗಿ ಸರಿದೂಗಿಸಿಕೊಂಡು ಬಂದಂತಹ ಅಪರೂಪದ ದಿವ್ಯ ಚೇತನ ಪೂಜ್ಯ ಶಿವಕುಮಾರ ಮಹಾಸ್ವಾಮಿಗಳವರು. ಪ್ರಾಚೀನತೆ ಮತ್ತು ಆಧುನಿಕತೆಗಳ ಸಮ್ಮಿಶ್ರಣವಾಗಿ ಆಚಾರ ವಿಚಾರಗಳ ಸಂಗತಿಯಲ್ಲಿ ಯಾವುದೇ ಒಂದು ಕಾಂಪ್ರಮೈಸ್ ನೇಚರ್ ಇಲ್ಲದೇ ಎರಡನ್ನೂ ಸಮಾನವಾಗಿ ಪಾಲಿಸಿದಂಥವರು. ಅವರು ವಿದ್ಯಾರ್ಥಿಗಳಲ್ಲೇ ಭಗವಂತನನ್ನು ಕಂಡಂಥವರು. ಅವರು ಲಿಂಗಪೂಜಾ ನಿಷ್ಠೆಗೆ ಎಷ್ಟು ಮಹತ್ವವನ್ನು ಕೊಡ್ತಾಯಿದ್ರೋ ಅಷ್ಟೇ ಮಹತ್ವವನ್ನು ವಿದ್ಯಾರ್ಥಿಗಳ ಪೋಷಣೆ, ಒಂದು ಸಾಮಾಜಿಕ ಸೇವೆಗೆ ಮುಡಿಪಾಗಿಟ್ಟಂಥವರು ಮತ್ತು ದೇಶದ ಸಮಗ್ರ ಅಭಿವೃದ್ಧಿಯ ಬಗ್ಗೆ ನಿರಂತರವಾಗಿ ಕಾಳಜಿಯನ್ನು ಹೊಂದಿದ್ದಂಥವರು. ದೇಶ ಸಮೃದ್ಧವಾಗಿ ಬೆಳಿಬೇಕು, ನಮ್ಮ ಪ್ರಾಚೀನ ಸಂಸ್ಕೃತಿ ಏನಿದೆ ಅದರ ಮೌಲ್ಯಗಳನ್ನು ಯಾವತ್ತಿಗೂ ಉಳಿಸ್ಕೊಳ್ಬೇಕು, ದೇಶದಲ್ಲಿ ಭ್ರಷ್ಟಾಚಾರ ಇತ್ಯಾದಿ ಸಂಗತಿಗಳು ನಾಶ ಆಗಬೇಕು ಅನ್ನೋದ್ರ ಬಗ್ಗೆ ಅವರು ಯಾವಾಗಲೂ ಕಳಕಳಿಯಿಂದ ಅವರ ಅನಿಸಿಕೆಗಳನ್ನು ಎಲ್ಲ ಕಡೆ ಹಂಚ್ಕೊಳ್ತಾ ಇದ್ದದ್ದು ಎಲ್ರಿಗೂ ತಿಳಿದಿರುವಂಥ ಸಂಗತಿ. ಒಂದು ಭವ್ಯ ಪರಂಪರೆ ಉಳ್ಳಂತಹ ಸಿದ್ಧಗಂಗಾ ಮಠದ ಕೀರ್ತಿಯನ್ನು ಜಗತ್ವ್ಯಾಪಿಗೊಳಿಸಿದಂತಹ ಶ್ರೇಯಸ್ಸು ಪೂಜ್ಯರಿಗೆ ಸಲ್ಲುವಂತಹದ್ದು ಮತ್ತು ಮಠಾಧಿಪತಿಗಳಿಗೆ ಒಂದು ಮಾರ್ಗದರ್ಶಕವಾಗಿ ಒಂದು ಪರಂಪರೆಯ ಮಠವನ್ನು ಆಧುನಿಕತೆಯ ಸಮ್ಮಿಶ್ರಣದೊಂದಿಗೆ ಹೇಗೆ ಸಮೃದ್ಧವಾಗಿ ಬೆಳೆಸಬಹುದು ಅನ್ನೋದಕ್ಕೆ ಸಿದ್ಧಗಂಗಾ ಮಠವನ್ನು ಒಂದು ಮಾದರಿಯಾಗಿ ಬೆಳೆಸಿದ್ದು ಜನರಿಗೆಲ್ಲ ಅತ್ಯಂತ ಸಂತೋಷದ ಅಭಿಮಾನದ ಸಂಗತಿ.
ನಮ್ಮ ಶ್ರೀಮಠಕ್ಕೂ ಪೂಜ್ಯ ರಾಜೇಂದ್ರ ಮಹಾಸ್ವಾಮೀಜಿಯವರಿಗೂ ಶಿವಕುಮಾರ ಮಹಾಸ್ವಾಮೀಜಿಯವರಿಗೂ ಕೂಡ ಅತ್ಯಂತ ನಿಕಟವಾದಂತಹ ಬಾಂಧವ್ಯ. ಗೌರಿಶಂಕರ ಸ್ವಾಮೀಜಿಯವರು ಹೇಳಿದಾಗೆ ಸಮಾಜದ ಎರಡು ಕಣ್ಣುಗಳ ಹಾಗೆ ಈರ್ವರು ಬದುಕನ್ನು ಸಮಾಜಕ್ಕೆ ಸಮರ್ಪಿಸಿಕೊಂಡಂಥವರು. ಅವರು ಲಿಂಗದೊಳಗಾಗಿ 5 ವರ್ಷಗಳಾಗಿದ್ದು ಅದರ 5ನೇ ವರ್ಷದ ಪುಣ್ಯ ಸಂಸ್ಮರಣೋತ್ಸವ ನಾಳೆ ಇಲ್ಲಿ ನಡೀತಾ ಇದೆ. ನಾವು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿತ್ತು, ಆದರೆ ಅನಿವಾರ್ಯವಾಗಿ ಬೇರೆ ಕಾರ್ಯಕ್ರಮಕ್ಕೆ ತೆರಳಬೇಕಾಗಿರೋದ್ರಿಂದ ಒಂದು ದಿವಸ ಮುಂಚೆ ಬಂದು ಗುರುಗಳ ಗದ್ದಿಗೆ ದರ್ಶನ ಮಾಡಿ ತೆರಳಬೇಕು ಅಂತ ಬಂದು ಇಲ್ಲೆಲ್ಲ ಕಾರ್ಯಕ್ರಮದ ವ್ಯವಸ್ಥೆ ನೋಡಿ ಸಂತೋಷ ಆಗಿದೆ. ನಾಳಿನ ಸಂಸ್ಮರಣೆ ಕಾರ್ಯಕ್ರಮ ದೇವರ ಕೃಪೆಯಿಂದ ಚೆನ್ನಾಗಿ ನಡೀಲಿ ಅಂತ ಹಾರೈಸ್ತೇವೆ.